ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. Swami Vivekananda Study Center ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಎಸ್ ಆತ್ಮೀಯರೇ, G P S T R ಪರೀಕ್ಷೆಗೆ ತಯಾರು ಮಾಡ್ತಕ್ಕಂಥ ಅಭ್ಯರ್ಥಿಗಳ ಸಾಕಷ್ಟು ಅಭ್ಯರ್ಥಿಗಳು ಮನವಿ ಮಾಡಿಕೊಳ್ತಾ ಇದ್ದಾರೆ. ಸೊ ಅವರಿಗಾಗಿ BIO SCIENCE TEACHER, ಜೀವ ವಿಜ್ಞಾನ ಶಿಕ್ಷಕರು ಅಥವಾ C B Z candidate ಅಂತ ನಾವು ಕರಿತಾ ಇದ್ದೇವೆ ಅವರಿಗೆ ಕಾಮನ್ ಆಗಿ. ಸೊ ಅವರಿಗೆ ಕನ್ಫ್ಯೂಷನ್ ಕ್ವಶನ್ಸ್ಗಳು ಏನಿದಾವಪ್ಪ ಅಂದ್ರೆ, ಸರ್ ಮ್ಯಾಥ್ಸ್ ಓದಬೇಕಾ ನಾವು, ಕ್ವಶನ್ ಪ್ಯಾಟರ್ನ್ ಯಾವ ರೀತಿ ಇರ್ತದೆ, G P S T R ಪರೀಕ್ಷೆಯಲ್ಲಿ ಮೂರು ಪತ್ರಿಕೆ ಇರ್ತಾವೆ, paper one, paper two, paper three, ಹೌದಾ? ಸೊ ಅಲ್ಲಿ ಪೇಪರ್ ಟು ಏನು ಸಬ್ಜೆಕ್ಟ್ ಇರ್ತಲ್ಲ ಅದು ಏನಿರ್ತದೆ, ಸೊ ನಿಮ್ಗೆ ಗೊತ್ತಿರಬೇಕು. ಅದ್ರ ಬಗ್ಗೆ ನಾನೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಅಲ್ಲಿ ಎರಡು ರೀತಿ ಇರ್ತಾ ಇದೆ, ಒಂದು ಗಣಿತ ವಿಜ್ಞಾನ ಶಿಕ್ಷಕರು ಅಂತಂದು ಬರ್ತಾ ಇದೆ, ಇನ್ನೊಂದು ಜೀವ ವಿಜ್ಞಾನ ಶಿಕ್ಷಕರು ಅಂತಂದು ಬರ್ತಾ ಇದೆ, ನೆನ್ಪಿಟ್ಕೊರಿ, ಹೌದಾ? ಜೀವ ವಿಜ್ಞಾನ ಶಿಕ್ಷಕರು ಅಂತಂದು ಬರ್ತಾ ಇದೆ, ನೆನ್ಪಿಟ್ಕೊರಿ. ಸೊ ಎರಡು ಕ್ಯಾಟಗರಿ ನಾವು ನೋಡ್ತಾ ಇದ್ದೇವೆ, ಒಂದು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು. ಸೊ ಇಲ್ಲಿ ಜೀವ ವಿಜ್ಞಾನ ಶಿಕ್ಷಕರು ಬರ್ತಾ ಇದ್ದಾರೆ. ಸೊ ಕಾಮನ್ ಆಗಿ ಚರ್ಚೆ ಮಾಡ್ಬೇಕಾದ್ರೆ ನಾವು ನೋಡ್ತಾ ಇದ್ದೇವೆ. ಸೊ ಗಣಿತ ವಿಜ್ಞಾನದ ಇಲ್ಲಿಯೂ ಸಹಿತ ಪೇಪರ್ ಟು ಇಬ್ರು ಜನರಿಗೆ ಇರ್ತಾ ಇದೆ, ಎಕ್ಸಾಕ್ಟ್ಲಿ ಕರೆಕ್ಟಾ? ಪೇಪರ್ ಟು ಪತ್ರಿಕೆ ಎರಡು ಏನದಲ್ಲ, ಇವರಿಗೆ ಒಂದ್ನೂರ ಐವತ್ತು ಅಂಕ ಇರ್ತಾ ಇದೆ, ಇಲ್ಲಿ ಒಂದ್ನೂರ ಐವತ್ತು ಅಂಕ ಇರ್ತಾ ಇದೆ, ಹೌದಾ? ಸೊ ಲಾಸ್ಟ್ ಟೈಮ್ ಬಂದಿರತಕ್ಕಂತ ಗಮನಿಸ್ತಾ ಇದೆ ನಾವು ಲಾಸ್ಟ್ ಟೈಮ್. ಸೊ ಜೊತೆಗೆ ಏನಾಗಿರ್ತದಪ್ಪ ಹತ್ರ ಈ ಒಂದು ನೂರ ಐವತ್ತರಲ್ಲಿ ಸೊ ಮ್ಯಾಥ್ಸ್ ಏನಾದರೂ ಕ್ವಶನ್ಸ್ಗಳು ಇದ್ದುನಾ? ಎಸ್, ಡೆಫಿನೆಟ್ಲಿ ಇದ್ದು ರೀ. ಮ್ಯಾಥ್ಸ್ ಸುಮಾರು ಎಪ್ಪತ್ತೈದು ಅಂಕಗಳನ್ನ ಒಳಗೊಂಡಿತ್ತು. ಅದೇ ರೀತಿ ಇವ್ರಿಗೂ ಮ್ಯಾಥ್ಸ್ ಇತ್ತ? ಎಸ್, ಡೆಫಿನೆಟ್ಲಿ ಇತ್ತು. ಇವ್ರಿಗೆ ಸುಮಾರು ಐವತ್ತು ಅಂಕಗಳ ಮ್ಯಾಥ್ಸ್ ಏನಾಗಿತ್ತಪ್ಪ ಅಂದ್ರೆ ಕನ್ಫರ್ಮೇಶನ್ ಆಗಿತ್ತು, ನೆನ್ಪಿಟ್ಕೋರಿ. ಇನ್ನ ಈ ಗಣಿತ ವಿಜ್ಞಾನದಲ್ಲಿ ಸೈನ್ಸ್ ಸಬ್ಜೆಕ್ಟ್ ಏನಾದ್ರು ಬಂದಿತ್ತ? ಎಸ್, ಡೆಫಿನೆಟ್ಲಿ ಇವರಿಗೆ ಎಪ್ಪತ್ತೈದು ಅಂಕಗಳು ಏನಾಗಿದ್ದು ಹೇಳ್ರಿ, ಸೈನ್ಸ್ ಅಂಕಗಳು ಬಂದಿದ್ದು. ಇನ್ನು ಜೀವ ವಿಜ್ಞಾನದವರಿಗೆ ನೂರು ಅಂಕಗಳು ಏನಾಗಿದ್ದಪ್ಪ ಅಂದ್ರೆ ಸೈನ್ಸ್ ರಿಲೇಟೆಡ್ ಇದ್ದು ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ that is difference ಇದೆ, ನೆನ್ಪಿಟ್ಕೋರಿ. ಇದರ ಅರ್ಥ ಏನಪ್ಪಾ ಅಂದ್ರೆ ಗಣಿತ ವಿಜ್ಞಾನ ಶಿಕ್ಷಕರಿಗೂ ಗಣಿತ ಮತ್ತು ವಿಜ್ಞಾನ ಎರಡೂ ಬರ್ತಾ ಇದೆ. ಜೀವ ವಿಜ್ಞಾನ ಶಿಕ್ಷಕರಿಗೂ ಗಣಿತದ ಜೊತೆಗೆ ವಿಜ್ಞಾನದ ಜೊತೆಗೆ ಗಣಿತ ಸಹಿತ ಬರ್ತಾ ಇದೆ, ನಿಮ್ಗೆ ಗೊತ್ತಿರಬೇಕು, ಹೌದಾ? ಸೊ ಹಾಗಾದ್ರೆ ನೀವು ಅನ್ಕೂ ಅನ್ಬೋದು, ಹಾಗಾದ್ರೆ ಸರ್ ಇಲ್ಲಿ ಗಣಿತ ಐವತ್ತು ಅಂಕಗಳು ಬರ್ತಾ ಇದೆ, ನಮಗೆ ಬೇಸಿಕ್ ಇರೋದಿಲ್ಲ, ನಮಗೆ ಫೌಂಡೇಶನ್ ಇರೋದಿಲ್ಲ, ಏನ್ ಮಾಡ್ಬೇಕು? ಸೊ ಸಿಂಪಲ್ ಆಗಿ ಹೇಳ್ತಾ ಇದ್ದಾವೆ, ಇಲ್ಲಿ ಹೈ ಲೆವೆಲ್ ಪ್ರಶ್ನೆಗಳು ಇರ್ತಾ ಇದಾವೆ. ಸೊ ಇಲ್ಲಿ ಮ್ಯಾಥ್ಸ್ ಏನಾಗಿರ್ತದಪ್ಪ ಅಂತ ಕೇಳಿದ್ರೆ ಹೈ ಲೆವೆಲ್ ಕ್ವಶನ್ಸ್ಗಳು ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಹೈ ಲೆವೆಲ್ ಕ್ವಶನ್ಸ್ಗಳು ಇರ್ತಾ ಇದಾವೆ. ಸೊ ಇಲ್ಲಿ ಏನಾಗಿರ್ತದಪ್ಪ ಅಂದ್ರ common S S L C level questions paper ಇರ್ತಾ ಇದೆ. ಎಸ್ ಎಲ್ ಸಿ ಲೆವೆಲ್ ಅಂದ್ರೆ up to S L C ಅಂತ ನಾವು ಕರಿತಾವೆ, up to S L C, S L C ಅಷ್ಟಲ್ಲ, ಅಪ್ ಟು ಟೆಂತ್ ವರೆಗೆ ಏಟ್ದು ಕ್ವಶನ್ಸ್ ಬರ್ತಾ ಇದಾವೆ, ನೈನ್ತ್ದು ಕ್ವಶನ್ಸ್ ಬರ್ತಾ ಇದಾವೆ, ಟೆಂತ್ದು ಕ್ವಶನ್ಸ್ ಬರ್ತಾ ಇದಾವೆ. ವಿದ್ಯಾರ್ಥಿಗಳು ಏನ್ ಬಿಡಿಸ್ತಾರಲ್ಲ ಅಂತ ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಜೀವ ವಿಜ್ಞಾನ ಶಿಕ್ಷಕರಿಗೆ ಬರ್ತಾ ಇದಾವೆ. ಸೊ ನೆನ್ಪಿಟ್ಕೋರಿ. ಕೆಲವೊಬ್ಬರಿಗೆ ಲಸನ ತೆಗಿಲಿಕ್ಕೆ ಬರೋದಿಲ್ಲ, ಮಸನ ತೆಗಿಲಿಕ್ಕೆ ಬರೋದಿಲ್ಲ, ಅಂತ ಪ್ರಶ್ನೆಗಳು ಸಹಿತ ಲಾಸ್ಟ್ ಟೈಮ್ ಬಂದಿದ್ದು ನೆನ್ಪಿಟ್ಕೋರಿ. ಸೊ ಒಟ್ಟಾರೆ ಏನಪ್ಪಾ ಅಂದ್ರೆ ಅತಿ ಬೇಸಿಕ್ ಆಗಿರ್ತಕ್ಕಂಥ basic foundation maths questions paper ಏನಾಗಿರ್ತದೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಸಿ ಬಿ ಜೆಡ್ದವ್ರಿಗೆ ಬರ್ತಾ ಇದೆ, ಜೀವ ವಿಜ್ಞಾನ ಶಿಕ್ಷಕರವ್ರಿಗೆ ಬಂದೇ ಬರ್ತಾ ಇದೆ. ಸೊ ಯಾರು ಮ್ಯಾಥ್ಸ್ ಒಂದ್ ಸ್ವಲ್ಪ ಪರ್ಫೆಕ್ಟ್ ಮಾಡ್ಕೋತಿರಲ್ಲ, ಸೊ ಜಾಬ್ ಪಕ್ಕಾ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ ಇಲ್ಲಿ. ಇನ್ನ ಇಲ್ಲಿ ನಾವು ನೋಡೋದ್ರ ಸೊ ಹೈ ಲೆವೆಲ್ ಕ್ವಶನ್ಸ್ಗಳು ಬಂದಿರ್ತಾ ಇದಾವೆ, ನೆನ್ಪಿಟ್ಕೋರಿ. ಹೈ ಲೆವೆಲ್ ಕ್ವಶನ್ಸ್ಗಳು ಬಂದಿರ್ತಾ ಇದಾವೆ. ಸೊ ನಿಮ್ಗೆ ಗೊತ್ತಿರಬೇಕು. ಇಲ್ಲಿನ ಕ್ವಶನ್ಸ್ ಪೇಪರ್ ಹೆಂಗಿರ್ತದ, ಐವತ್ತು ಮಲ್ಟಿಪಲ್ ಚಾಯ್ಸ್ ಇರ್ತಾ ಇದೆ, ಹಂಡ್ರೆಡ್ ರಿಟರ್ನ್ ಇರ್ತಾ ಇದೆ. ಸೊ ಇಲ್ಲೂ ಸಹಿತ ಐವತ್ತು ಮಲ್ಟಿಪಲ್ ಚಾಯ್ಸ್, ಸ್ವಲ್ಪ ಹಂಡ್ರೆಡ್ ಏನಾಗಿರ್ತದೆ ರಿಟರ್ನ್ ಆಗಿರ್ತದೆ. ಐವತ್ತರಾಗ ಸ್ವಲ್ಪ ಮ್ಯಾಥ್ಸ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಇಲ್ಲೂ ಸ್ವಲ್ಪ ಏನಾಗಿರ್ತದೆ ಮ್ಯಾಥ್ಸ್, ಎರಡು ಕೂಡ ಒಂದು ಐವತ್ತು ಮಾರ್ಕ್ಸ್ ಬರ್ತಾ ಇದೆ. ಬಟ್ ಇಲ್ಲಿ ಅವನಿಗೆ ಏನಾಗೈತೆ ಹೇಳ್ರಿ, ಇಲ್ಲಿ simple twenty five maths, twenty five science. ಇಲ್ಲಿ ಐವತ್ತು ಮ್ಯಾಥ್ಸು ಐವತ್ತು ಸೈನ್ಸು, ಎಲ್ಲಿ ಗಣಿತ ವಿಜ್ಞಾನ ಶಿಕ್ಷಕರಿಗೆ. ಬಟ್ ಇವ್ರಿಗೆ ಏನಾಗ್ಯದಪ್ಪ ಅಂದ್ರೆ ಸ್ವಲ್ಪ ಚೇಂಜಸ್ ಇರುತ್ತೆ, ಕಡಿಮೆ ಇರ್ತಾ ಇದೆ, ಮ್ಯಾಥ್ಸ್ ಸಂಖ್ಯೆ ಕಡಿಮೆ ಇರ್ತದೆ. But number of questions less ಇರ್ತದೆ. ಬಟ್ ಮಾರ್ಕ್ಸ್ ಎಷ್ಟಿದೆ ಅಂದ್ರೆ ಫಿಫ್ಟಿ ಮಾರ್ಕ್ಸ್ ಇದಾವೆ, ನೆನ್ಪಿಟ್ಕೋರಿ. ಆಲ್ಮೋಸ್ಟ್ ಆ ಪ್ಯಾಟರ್ನ್ ಎರಡು ಅಂಕದ ಪ್ರಶ್ನೆಗಳು ಬರ್ತಾ ಇದಾವೆ, ಮೂರು ಅಂಕದ ಪ್ರಶ್ನೆಗಳು ಸಹಿತ ಬರ್ತಾ ಇದಾವೆ. ನೋಡಿ, ಫಸ್ಟ್ ಎಮ್ ಸಿ ಕ್ಯೂ ಒಂದ್ ಅಂಕದು ಆಲ್ಮೋಸ್ಟ್ ಎಲ್ಲವೂ ಸಹಿತ ಏನದಾವಪ್ಪ ಅಂದ್ರ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ಇರ್ತಾ ಇದಾವೆ ಸಿ ಬಿ ಜೆಡ್ದವ್ರಿಗೆ, ಹೌದಾ? ಇನ್ನು ಅದೇ ರೀತಿ ಪಿ ಸಿ ಎಮ್ದವರಿಗೂ ಸಹಿತ, ಅಂದ್ರೆ ಮ್ಯಾಥ್ಸ್ ಟೀಚರ್ಗೂ ಸಹಿತ ಫಿಫ್ಟಿ ಇರ್ತಾ ಇದಾವೆ. ಎರಡು ಅಂಕದ ಪ್ರಶ್ನೆಗಳು ಸಹಿತ ಬರ್ತಾ ಇದಾವೆ, ಮೂರು ಅಂಕದ ಪ್ರಶ್ನೆಗಳು ಬಹಳ ಬರ್ತಾ ಇದಾವೆ. ಇಪ್ಪತ್ತು ಕ್ವಶನ್ಸ್, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕ್ವಶನ್ಸ್ಗಳು ಬರ್ತಾ ಇದೆ. ಮೂರು ಅಂಕದ ಪ್ರಶ್ನೆಗಳು ಸಾಕಷ್ಟು ಬರ್ತಾ ಇದಾವೆ, ನಾಲ್ಕು ಅಂಕದ ಬರ್ತಾ ಇದಾವೆ, ಐದು ಅಂಕಗಳ ಪ್ರಶ್ನೆಗಳು ಸಹಿತ ಬರ್ತಾ ಇದಾವೆ, ನೆನ್ಪಿಟ್ಕೋರಿ. ಅಲ್ಲಿ ಡಿವೈಡ್ ಮಾಡ್ಕೋತ ಹೋಗ್ತಿರ್ತಾರೆ, ಐದು ಅಂಕದ ಪ್ರಶ್ನೆಗಳಲ್ಲಿ ಡಿವೈಡ್ ಮಾಡ್ತಿರ್ತಾರೆ, ನೆನ್ಪಿಟ್ಕೋರಿ. ಅಂದ್ರೆ ಒಂದೇ ಪ್ರಶ್ನೆಯಲ್ಲಿ ಮತ್ತೆ ಸಬ್ ಕ್ವಶನ್ಸ್ಗಳು ಕೊಡ್ತಿರ್ತಾರೆ, ನೆನ್ಪಿಟ್ಕೋರಿ. ಆಲ್ಮೋಸ್ಟ್ ರಿಟರ್ನ್ ಕಡಿಮೆ ಇರ್ತಾ ಇದೆ, ಶಾರ್ಟ್ ಪದಗಳಲ್ಲಿ ಬರಿತಕ್ಕಂಥ ಪ್ರಶ್ನೆಗಳು ಇರ್ತಾ ಇದಾವೆ. ಈಗ ಮೂರು ಅಂಕದ ಪ್ರಶ್ನೆಗಳಿಗೆ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಈಗ ತ್ರೀ ಮಾರ್ಕ್ಸ್ ಪ್ರಶ್ನೆಗಳಿಗೆ ಹೇಳ್ಬೇಕಾದ್ರೆ, ಸೊ ನೋಡ್ರಿ, ಸೊ ಈಗ ಉದಾಹರಣೆ ಒಂದು ಪ್ರಶ್ನೆ, ಕೆಳಗಿನ ಮಸೂರಗಳನ್ನ ಎಲ್ಲೆಲ್ಲಿ ಬಳಸುತ್ತಾರೆ? ಈ ರೀತಿ ಪ್ರಶ್ನೆ ಕೇಳ್ತಾರೆ. ಕೆಳಗಿನ ಮಸೂರಗಳನ್ನ ಎಲ್ಲೆಲ್ಲಿ ಬಳಸುತ್ತಾರೆ? ಕೆಳಗಿನ ನಿಮ್ನ ಮಸೂರ, ಪೀನ ಮಸೂರನ್ನ ಎಲ್ಲಿ ಬಳಸ್ತಾರೆ? ನಿಮ್ನ ಪೀನ ಮಸೂರನ್ನ ಎಲ್ಲಿ ಬಳಸ್ತಾರೆ? ಅಥವಾ ದರ್ಪಣಗಳನ್ನ ಎಲ್ಲಿ ಬಳಸ್ತಾರೆ? ಈ ರೀತಿ ಸೌರ ವಲಯಗಳಲ್ಲಿ ಬಳಸುವ ದರ್ಪಣ ಯಾವುದು? ವಾಹನಗಳ ಹಿನ್ನೋಟದಲ್ಲಿ ಬಳಸ್ತಕ್ಕಂಥ ದರ್ಪಣ ಯಾವುದು? ಸೊ ಈ ರೀತಿ ಡೈರೆಕ್ಟ್ ಆಗಿ ಕ್ವಶನ್ಸ್ಗಳು ಇರ್ತವೆ, ಬಟ್ ಅವಕ್ಕೆ ಎರಡ ಮೂರು ಅಂಕಗಳು ಇರ್ತಾ ಇದಾವೆ. ಸೊ ಹಾಗಾಗಿ ಇಲ್ಲಿ ಮಾರ್ಕ್ಸ್ ಹಂಡ್ರೆಡ್ ಇದಾವೆ, ಎರಡು ಗಂಟೆ ಮೂರು ಗಂಟೆಯಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ ಬರೋದು ಹೇಗೆ ಅಂತಂದು ಕನ್ಫ್ಯೂಷನ್ ಇಲ್ಲ. ಯಾಕಂದ್ರೆ ಅಲ್ಲಿ ಕ್ವಶನ್ಸ್ ಲೆವೆಲ್ ಹೆಂಗಿರ್ತದಪ್ಪ ಅಂದ್ರೆ ಕೆಲವೊಂದು ಮಾತ್ರ ಡಿಫಿಕಲ್ಟ್ ವಿವರಣೆ ಮಾಡ್ಬೇಕಾಗಿರ್ತದೆ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ಶಾರ್ಟ್ ಆಗಿ ಒಂದೊಂದೇ ಪದಗಳಲ್ಲಿ ಏನ್ ಮಾಡ್ಬೇಕಾಗ್ತದೆ, ಆನ್ಸರ್ ಅನ್ನ ಕೊಡಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಇರ್ತಾ ಇದಾವೆ. ಬಟ್ ಈ ಬಾರಿ ಏನಾಗ್ಬೋದಪ್ಪ ಅಂದ್ರ ಒಂದ್ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚು ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಹಾಗಾಗಿ ಬರ್ಬೋದಾದಂತ ಕ್ವಶನ್ ಪೇಪರ್ ಏನಾಗ್ಬೋದು ಹೇಳ್ರೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ನೆನ್ಪಿಟ್ಕೋರಿ, ಆಯ್ತಾ? ಸೊ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ನೆನ್ಪಿಟ್ಕೋರಿ, ಈಜಿ ಇರ್ಬೋದು ಅಥವಾ ಡಿಫಿಕಲ್ಟ್ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ, ಆಯ್ತಾ? ಸೊ ಹಾಗಾಗಿ ನೀವು ಒಂದಿಷ್ಟು ಸಿ ಬಿ ಜಡದವರಿಗೆ ಒಂದು ನಿಮ್ಗೆ ಅನುಕೂಲ ಮಾಡಿಕೊಡೋದು ಏನಪ್ಪಾ ಅಂದ್ರೆ, ನಾನು ಆಲ್ಮೋಸ್ಟ್ ಏನಪ್ಪಾ ಅಂದ್ರ ಸೊ ಜೀವ ವಿಜ್ಞಾನ ಶಿಕ್ಷಕರು ಏನಿದಿರಲ್ಲ, ಸೊ ಜೀವ ವಿಜ್ಞಾನ ಶಿಕ್ಷಕರ ನೇಮಕಾತಿಗೆ ಏನು ಸ್ಟಡಿಯನ್ನ ಮಾಡ್ತಾ ಇದಾರಲ್ಲ, ಸೊ ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಆ ಥರ, so that is a six to tenth ವರೆಗೆ ಏನ್ ಮಾಡ್ರಿ ಅಂದ್ರ ಮ್ಯಾಥ್ಸ್ ಅನ್ನ ಓದ್ಬಿಡ್ರಿ. ಪೇಪರ್ ಟೂಗೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತಾ ಇದ್ದೇನೆ ಇಲ್ಲಿ, ನೆನ್ಪಿಟ್ಕೋರಿ.
ಹೌದಾ? ಇನ್ನು ಅದೇ ರೀತಿ ಸೊ ಆಲ್ಮೋಸ್ಟ್ ಸಾಧ್ಯ ಅಂತಂದ್ರ ಏಟ್ ಟು ಟ್ವೆಲ್ತ್ ವರೆಗೆ ಏನ್ ಮಾಡ್ರಪ್ಪ ಅಂದ್ರ P U C up to P U C ವರೆಗೆ ಸೊ ಏನ್ ಮಾಡ್ರಿ, ಸೈನ್ಸ್ಗಳನ್ನ ಓದ್ರಿ. ಇದ್ರ ಆಲ್ಮೋಸ್ಟ್ ಏನಾಗ್ಯದಪ್ಪ ಅಂದ್ರ ನಿಮ್ಗೆ ಗೊತ್ತಿರಬೇಕು, ಲಾಸ್ಟ್ ಟೈಮನ್ನ ಗಮನಿಸೋದು ಅಂದ್ರ ಸೊ ಸಿ ಬಿ ಜೆಡ್ದವರಿಗೆ ಅತಿ ಹೆಚ್ಚು ಕ್ವಶನ್ಸ್ಗಳು, ಅತಿ ಹೆಚ್ಚು ಪ್ರಶ್ನೆಗಳು ರಿಟರ್ನ್ ಎಕ್ಸಾಮ್ದಾಗ ಆಲ್ಮೋಸ್ಟ್ ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಹೆಚ್ಚಿಗೆ ಒತ್ತನ್ನು ಕೊಡ್ತಾ ಇದ್ದಾರೆ, ನೆನ್ಪಿಟ್ಕೋರಿ. ಸಿ ಬಿ ಜೆಡ್, ಹೌದಾ, ಕ್ವಶನ್ಸ್ಗಳು ಇರ್ತಾ ಇದಾವೆ. ಹಾಗಾದ್ರೆ ಫಿಸಿಕ್ಸ್ ಬರೋದಿಲ್ಲ ಅಂದ್ರೆ ಡೆಫಿನೆಟ್ಲಿ ಫಿಸಿಕ್ಸ್ ಸಹಿತ ಬರ್ತಾ ಇದೆ, ನೆನ್ಪಿಟ್ಕೋರಿ. ಫಿಸಿಕ್ಸ್ ಸಹಿತ ಇರ್ತದೆ, ಎಲ್ಲ ಕೆಮಿಸ್ಟ್ರಿ ಇರ್ತದೆ, ಬಯಾಲಜಿ ಇರ್ತದೆ, ಫಿಸಿಕ್ಸ್ ಎಲ್ಲ ಟೋಟಲ್ ಕ್ವಶನ್ಸ್ಗಳು ಇರ್ತದೆ. ಸ್ವಲ್ಪ ಒಂದ್ ಸ್ವಲ್ಪ ಹೆಚ್ಚಿಗೆ ಕೆಮಿಸ್ಟ್ರಿ ಬಯಾಲಜಿ ಕ್ವಶನ್ಸ್ಗಳು ಇರ್ಬೋದು, ನೆನ್ಪಿಟ್ಕೋರಿ. ಫಿಸಿಕ್ಸ್ ಬಂದ್ರು ಅಚ್ಚರಿ ಏನಿಲ್ಲ, ಬಟ್ ಪ್ರಶ್ನೆಗಳು ಇದ್ದೇ ಇರ್ತಾ ಇದಾವೆ. ಕಳೆದ ಬಾರಿ ಹೈಯೆಸ್ಟ್ ಕೆಮಿಸ್ಟ್ರಿ ಬಯಾಲಜಿ ಕ್ವಶನ್ಸ್ಗಳು ಹೆಚ್ಚಿಗೆ ಬಂದಿದ್ದು, ಅಂಕಗಳು ಹೆಚ್ಚಿಗೆ ಇದ್ದು ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ನಿಮಗೆ ಕ್ಲಾರಿಟಿ ಇರಲಿ. ಸೊ ಸ್ವಲ್ಪ ಈ ಬಾರಿ ಡಿಫಿಕಲ್ಟಿ ಲೆವೆಲ್ ಬರ್ತಕ್ಕಂಥ ಸಾಧ್ಯತೆ ಇದೆ ಜೀವ ವಿಜ್ಞಾನ ಶಿಕ್ಷಕರಿಗೆ. ಹಾಗಾಗಿ ತಾವು ಮಾಡ್ಬೇಕಾಗಿರೋದು ಏನಪ್ಪಾ ಆ ಥರ ಸ್ವಲ್ಪ ಎಕ್ಸ್ಟ್ರಾ ಕ್ವಶನ್ಸ್ಗಳು, ಎಕ್ಸ್ಟ್ರಾ ನಾಲೆಜನ್ನು ಪಡ್ಕೋ ಸಲುವಾಗಿ up to P U C ವರೆಗೆ ಏನು ಮಾಡ್ರಿ ಅಂದ್ರೆ ಸ್ಟಡಿ ಮಾಡ್ರಿ ಅನ್ನೋದೇ ನಮ್ಮ ವಿಚಾರ. ಜೊತೆಗೆ ಎಲ್ಲ N C R T text ಬುಕ್ಗಳನ್ನ ತಗೋರಿ, ಗೌರ್ಮೆಂಟ್ ಇರ್ತಕ್ಕಂಥ N C R T text ಬುಕ್ಗಳನ್ನ ತಗೋರಿ, ಈಗಾಗಲೇ ನಿಮ್ಮ ಕಡೆ ಇದಾವೆ. ಸೊ ಆರಾಮಾಗಿ ಏನ್ ಮಾಡ್ಬೋದು, ಅವುಗಳನ್ನ ಬಳಸ್ಕೊಂಡು ಓದ್ಬೋದು. ಈಗಿರ್ತಾ ಪ್ರಯತ್ನ ಇರಲಿ, ಯಾಕಂದ್ರೆ ಆರು ಏಳು ತಿಂಗಳು ಬೇಕಾಗ್ತದೆ ಎಲ್ಲ ಸಿಲೆಬಸ್ ಮುಗಿಸ್ಬೇಕಾದ್ರೆ ನಮ್ಗೆ ಆರು ಎಂಟು ತಿಂಗಳು ಬೇಕಾಗ್ತದೆ, ಹೌದಾ? ಸೊ ಒಮ್ಮಿಂದ ಒಮ್ಮೆಲೆ ಎಕ್ಸಾಮ್ ಬಂದು ಅಂದ್ರೆ ಕಾಲ್ಫಾರ್ಮ್ ಆಯ್ತಾರೆ, ಎರಡು ಮೂರು ತಿಂಗಳ ನಿಮ್ಮ ಸಿಲೆಬಸ್ ಕಂಪ್ಲೀಟ್ ಆಗಂಗಿಲ್ಲ. ಅವಾಗ ಮೈಂಡ್ ಪ್ರೆಷರ್ದಿಂದ ಏನಾಗ್ಬೋದು ಹೇಳ್ರಿ, ಒತ್ತಡ ಹೆಚ್ಚಾಗ್ಬೋದು. ಸೊ ಗೊಂದಲ ಉಂಟಾಗ್ತಾ ಇದೆ, ನೆನ್ಪಿಟ್ಕೋರಿ. ಯಾಕೆ ಅವಕಾಶಗಳು ಒಮ್ಮೆ ಸಿಗ್ತಿರ್ತವೆ, ಅವುಗಳನ್ನ ಬಳಸಿಕೊಳ್ಳುವಂತ ಪ್ರಯತ್ನ ನಿಮ್ಮದಾಗ್ಬೇಕು ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಒಟ್ಟಾರೆ ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಇನ್ನೊಂದು ಕನ್ಫರ್ಮೇಶನ್ ಏನಪ್ಪಾ ಅಂತಂದ್ರ, ಸೊ ಪೇಪರ್ ತ್ರೀ ಒನ್ ಬರ್ತಾ ಇದೆ ಅಲ್ಲ, ಬಹಳ ಜನರಿಗೆ ಕನ್ಫ್ಯೂಷನ್ ಇದೆ. ಸೊ ಪೇಪರ್ ತ್ರೀ ಏನಿದೆಲ್ಲ, ಸೊ ಇದು ಎಂ ಸಿ ಕ್ಯೂದಲ್ಲಿ ಇರುವುದಿಲ್ಲ, ನೆನ್ಪಿಟ್ಕೋರಿ. ಎಂ ಸಿ ಕ್ಯೂ ಇರುವುದಿಲ್ಲ ಅಲ್ಲಿ, ಇಲ್ಲೆಲ್ಲ ರಿಟರ್ನ್ ಇರ್ತಾ ಇದೆ. ಈ ಉದಾಹರಣೆ ದಾನ, ಇದರ ಒಂದು ಸಮಾನಾರ್ಥಕ ಪದ ಬರೆಯಿರಿ, ಇದನ್ನೆಲ್ಲ. ಸೊ ಒಗಟನ್ನ ವಿವರಿಸಿ ಬರೆಯಿರಿ, ವಿರುದ್ಧಾರ್ಥಕ ಪದ ತೀತ ಆ ದೊಡ್ಡ ವಿರುದ್ಧಾರ್ಥಕ ಪದ ಬರೆಯಿರಿ, ಸಮಾನಾರ್ಥಕ ಪದ ಬರೆಯಿರಿ, ತತ್ಸಮ ತದ್ಭವಗಳನ್ನ ಬರೆಯಿರಿ. ಒನ್ ಮಾರ್ಕ್ಸ್ ಕ್ವಶನ್ಸ್ಗಳು ಹೆಚ್ಚಿಗೆ ಇರ್ತಾ ಇದ್ದಾವೆ, ಸುಮಾರು ನಲ್ವತ್ತು ಅಂಕಗಳೆಲ್ಲ ಒನ್ ಮಾರ್ಕ್ಸ್ ಕ್ವಶನ್ಸ್ಗಳು ಇರ್ತಾ ಇದ್ದಾವೆ. ಬಟ್ ಅವು ಎಂ ಸಿ ಕ್ಯೂ ಇರೋದಿಲ್ಲ, ಡೈರೆಕ್ಟ್ ಆಗಿ ನೀವು ವಿಚಾರ ಮಾಡಿ ಬರಿಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಪೇಪರ್ ತ್ರೀ ಬಗ್ಗೆ ಕನ್ಫರ್ಮೇಶನ್ ಇರಲಿ, ಇದು ಕನ್ನಡದಲ್ಲಿನ ಬರಿಬೇಕಾಗ್ತಾ ಇದೆ, ಇಲ್ಲಿ ಎಂ ಸಿ ಕ್ಯೂ ಇರುವುದಿಲ್ಲ, ನೆನ್ಪಿಟ್ಕೋರಿ. ಆಯ್ತಾ? ಎಸ್, ಇದೇ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಸಿ ಬಿ ಜೆಡ್ ಅಭ್ಯರ್ಥಿಗಳಿಗೆ ಸೊ ಒಂದಿಷ್ಟು ಅನುಕೂಲ ಆಗುವಂತಹ ದೃಷ್ಟಿಯಲ್ಲಿ ಸೊ ವಿಶೇಷ ಅಂಶಗಳನ್ನ ತಿಳಿಸಿದ್ದೇನೆ. ಸೊ ದಯವಿಟ್ಟು ನಿಮ್ಮ ಸ್ಟಡಿ ಏನಾಗಿರ್ಲಿ ಹಾರ್ಡ್ ಆಗಿರ್ಲಿ ಅನ್ನೋದೇ ನಮ್ಮ ಆಶಯ ಸ್ನೇಹಿತರೆ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ, ಜೀವ ವಿಜ್ಞಾನ ಶಿಕ್ಷಕರಿಗೆ, ಗಣಿತ ವಿಜ್ಞಾನ ಶಿಕ್ಷಕರಿಗೆ ನಮ್ಮ ಕಡೆ ಒಂದು ಟೆಕ್ಸ್ಟ್ ಬುಕ್ ಇದೆ, that is super six books ಇದೆ. ಆಲ್ರೆಡಿ ನಮ್ದು ಪ್ಲೇಸ್ಟೋರ್ದಾಗ Swami Vivekananda Study Center ಅನ್ನುವಂಥ ಆ್ಯಪು ಸಹಿತ ಇದೆ. ತಮಗೇನಾದ್ರು ಇಂಟ್ರೆಸ್ಟ್ ಆಗಿತ್ತಂದ್ರೆ, ಈ ಬುಕ್ಸ್ ಬೇಕಾಗಿತ್ತಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏನ್ ಮಾಡಿದೆನಪ್ಪ ಅಂದ್ರೆ, ಸೊ ಒಂದ್ ಎರಡು ದಿನ ಆಫರ್ ಕೊಡ್ತಾ ಇದಾವೆ, ಒಂದು ವಾರಕ್ಕೆ ಆಫರ್ ಕೊಡ್ತಾ ಇದಾವೆ. ಸೊ ಬೇಕಾಯ್ತಂದ್ರೆ ಬೇಗನೆ ಆ ಬುಕ್ ಅನ್ನ ಪರ್ಚೇಸ್ ಮಾಡಿಕೊಳ್ಳಬಹುದು ಅನ್ನುವಂತ ಮಾತನ್ನು ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮೀಟ್ ಆಗೋಣ. ಸ್ಟಡಿ ಮಾಡ್ತಾ ಇರಿ. Thank you one and all.